Hello everyone, welcome back to my YouTube channel. ಇವತ್ತು ಸ್ವಲ್ಪ ಹೊರಗಡೆ ಹೋಗೋಕ್ಕಿತ್ತು, ಹಾಗಾಗಿ ಹೊರಟಿದ್ವಿ. ಇದ್ರದ್ದು ಕೂಡ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಅಷ್ಟೇ. ಹಾಗೆಯೇ ಏರ್ ಗ್ರೋತ್ ಇದೊಂದು ಆಯಿಲ್ನ ನಾನು ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋಲಿ. ಇನ್ನು ಹೊರಗಡೆ ಅಂತ ಹೊರಟಿದ್ವಿ. ಅಲ್ಲಿ ಹೋಗಾದ್ಮೇಲೆ ನಾವು ಮಸಾಲೆ ಪುರಿ ಹಾಗೇ ಬೇಲ್ಪುರಿ ತಿನ್ಕೊಂಡ್ವಿ ಅಲ್ಲೇ. ಅದಾದಮೇಲೆ ಏನೆಲ್ಲ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಹಾಗೆಯೇ ಡ್ರೆಸ್ ಕೂಡ ತೊಗೊಳಕ್ಕಿತ್ತು, ಆಮೇಲೆ ಸ್ಲಿಪ್ಪರ್ಸ್ ಕೂಡ ತೊಗೊಳಕ್ಕಿತ್ತು. ಹಾಗಾಗಿ ಮೊದಲಿಗೆ ಬಟ್ಟೆ ಅಂಗಡಿಗೆ ಹೋಗಿದ್ವಿ. ಅಲ್ಲೂ ಕೂಡ ಬಟ್ಟೆ ಎಲ್ಲ ತೊಗೊಂಡು ಏನೇನು ತೊಗೊಂಡ್ವಿ ಅಂದರೆ ಯಾವ್ದು ತೊಗೊಂಡ್ವಿ ಅಂತ ನಾನು ಆಮೇಲೆ ತೋರಿಸ್ತೀನಿ. ಆಮೇಲೆ ಡ್ರೆಸ್ ತೊಗೊಂಡ್ಬಿಟ್ಟು ಹಾಗೆಯೇ ಐಸ್ ಕ್ರೀಮ್ ತಿನ್ನೋಕ್ಕಂತ ಹೋದ್ವಿ. ಅಲ್ಲೂ ಕೂಡ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಆಮೇಲೆ ಸ್ಲಿಪ್ಪರ್ ಕೂಡ ಬೇಕಿತ್ತು, ಹಾಗಾಗಿ ಅದನ್ನು ಕೂಡ ತೊಗೊಂಡು ಇನ್ನು ಮನೆಗೆ ಬಂದ್ವಿ. ಇವಾಗ ತೋರಿಸ್ತೀನಿ ನಾನು ಏನೇನು ತೊಗೊಂಡೆ ಅಂತ. ಇದೊಂದು ಸ್ಲಿಪ್ಪರ್ ತೊಗೊಂಡೆ, ಇದು ನನಗೆ. ಇದೊಂದು ಸ್ಲಿಪ್ಪರ್ ತೊಗೊಂಡಿದ್ದೀನಿ. ಹಾಗೆಯೇ ಈ ಸ್ಲಿಪ್ಪರ್ ನಮ್ಮ ಅಕ್ಕಂದು, ಅವಳು ತೊಗೊಂಡಿದ್ದು ಇದು. ಮತ್ತು ಇನ್ನೂ ಒಂದು ಇದು ಕೂಡ ಚೆನ್ನಾಗಿದೆ. ಹಾಗೆಯೇ ಇದೊಂದು ತೊಗೊಂಡ್ಲು ಅವಳು. ನನ್ನ ಸ್ಲಿಪ್ಪರ್ ಸೈಜಲ್ಲಿ ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ಆಮೇಲೆ ಎರಡು ಟಾಪ್ ತೊಗೊಂಡ್ಲು ಅವಳು. ನಾನೇನು ಡ್ರೆಸ್ ತೊಗೊಂಡ್ಲಿಲ್ಲ, ಅವಳು ಎರಡು ಟಾಪ್ಸ್ ತೊಗೊಂಡಿದ್ದಾಳೆ ಅಷ್ಟೇ. ಒಂದು ಇದು ಬ್ಲೂ ಕಲರ್, ಇದು ಸ್ವಲ್ಪ ಬ್ಲ್ಯಾಕ್ ಕಾಣಿಸ್ತಿದೆ ಮೊಬೈಲಲ್ಲಿ, ಆದರೆ ಇದು ಡಾರ್ಕ್ ಬ್ಲೂ ಕಲರ್. ಇದು ಕೂಡ ಡಿಸೈನ್ಸ್ ಚೆನ್ನಾಗಿದೆ. ಇದು ಇನ್ನೂ ಸ್ಟಿಚ್ ಮಾಡಿಸಿಲ್ಲ, ಸ್ಟಿಚ್ ಮಾಡಿಸ್ಬೇಕಷ್ಟೇ. ಹಾಗಾಗಿ ಸ್ವಲ್ಪ ಲೂಸ್ ಲೂಸ್ ಕಾಣಿಸ್ತಿದೆ. ಇದೊಂದು ತೊಗೊಂಡಿದ್ದಾಳೆ. ಹಾಗೆಯೇ ಇದೊಂದು ತೊಗೊಂಡು, ಇದು ಕೂಡ ಇದು ಅಂಬ್ರೆಲಾ ಟೈಪ್ ಇದೊಂದು ತೊಗೊಂಡಿದ್ದಾಳೆ. ಇದು ಕೂಡ ಚೆನ್ನಾಗಿದೆ, ಅದಕ್ಕಿಂತ ಇದು ಚೆನ್ನಾಗಿದೆ. ಇವಾಗ ಸಂಜೆ ಅವಳು ತಲೆಗೆ ಎಣ್ಣೆ ಹಚ್ಕೋಬೇಕು ಅಂತ ಹೇಳ್ಬಿಟ್ಟು ಆಯಿಲ್ ಮಾಡ್ತಿದ್ಲು. ನಾನು ಕೂಡ ಸುಮಾರು ದಿನದಿಂದ ಇದನ್ನು ವೀಡಿಯೋ ಮಾಡ್ಕೋಬೇಕಂತಿದ್ದೆ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಅವಳದು ಏರು ಸಖತ್ ಉದ್ದ ಇದೆ, ನಂದು ಕೂಡ ಫಸ್ಟ್ ಉದ್ದ ಇತ್ತು, ನಾನು ಕಟ್ ಮಾಡಿಸಿದ್ದು. ಆಮೇಲೆ ಅವಳು ಈ ಥರ ಆಯಿಲ್ ಮಾಡ್ಕೊಂಡು ಹಚ್ಕೋತಿರ್ತಾಳೆ ಅವಾಗವಾಗ, ಬೇಗ ಉದ್ದ ಬಂದುಬಿಡುತ್ತೆ. ವೀಕಲ್ಲಿ ಒಂದು ತ್ರೀ ಟೈಮ್ಸ್ ಹಚ್ಬೇಕಿದ್ದನ್ನು, ಬೇಗನೆ ನಿಮಗೂ ಉದ್ದ ಬರುತ್ತೆ. ಯಾರಿಗೆಲ್ಲ ಉದ್ದ ಕೂದಲು ಬೇಕೋ ಅವರಿಗೆಲ್ಲ. ನಾರ್ಮಲಾಗಿ ಕೊಬ್ಬರಿ ಎಣ್ಣೆ ಬರುತ್ತಲ್ಲ, ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಹಾಗೆಯೇ ಅದಕ್ಕೆ ಕರ್ಬೇವಿನ ಸೊಪ್ಪು, ಹಾಗೆ ದಾಸವಾಳದ ಎಲೆ ಬರುತ್ತಲ್ಲ ಅದು, ಆಮೇಲೆ ಬಿಳಿ ದಾಸವಾಳ ಹೂವು, ಹಾಗೆ ಕೆಂಪು ದಾಸವಾಳ ಹೂವು, ಆಮೇಲೆ ಈರುಳ್ಳಿ, ಹಾಗೆಯೇ ಅಲೋವೆರಾ, ನ್ಯಾಚುರಲ್ ಅಲೋವೆರಾ ಹಾಕ್ಕೋಬೇಕು. ಅಲೋವೆರಾ ಒಂದು ಸ್ಪೂನ್ ಹಾಕ್ಕೊಂಡಿದ್ದಾಳೆ. ಹಾಗೆಯೇ ಮೆಂತ್ಯ, ಮೆಂತ್ಯ ಒಂದು ಸ್ಪೂನು. ಸ್ವಲ್ಪ ಮಾಡ್ಕೊಳ್ತಿರೋದ್ರಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರೋದು. ಇದನ್ನು ಜಾಸ್ತಿ ಮಾಡಿ ಕೂಡ ಬಾಟಲಲ್ಲಿ ಇಟ್ಕೋಬೋದು, ಅಥವಾ ಇದೇ ಥರ ಮಾಡಿಕೊಂಡು ಕೂಡ ಹಾಕ್ಕೋಬೋದು. ಇಷ್ಟನ್ನು ಹಾಕ್ಕೊಬೇಕು. ಎಕ್ಸ್ಟ್ರಾ ಆಯಿಲ್ ಬೇಕಾದರೆ ಎಕ್ಸ್ಟ್ರಾ ಆಯಿಲ್ ಹಾಕ್ಕೊಂಡು ಆಮೇಲೆ ಸ್ಟವ್ ಮೇಲೆ ಇಟ್ಕೊಂಡು ಅದನ್ನು ಕಾಯಿಸ್ಕೊಬೇಕು. ಚೆನ್ನಾಗಿ ಅದನ್ನು ಕಾಯಿಸ್ಕೊಬೇಕು. ಕಾಯಿಸ್ಕೊಂಡು ಇಳಿಸ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಅದು ಫುಲ್ ತಣ್ಣಗಾದಮೇಲೆ ಹೇರಿಗೆ ಹಚ್ಕೋಬೇಕು. ಈ ಥರ ನೀವು ಜಾಸ್ತಿ ಕೂಡ ಮಾಡಿ ಬಾಟಲಲ್ಲಿ ಕೂಡ ಇಟ್ಕೋಬೋದು. ಇದನ್ನು ಕಾಯಿಸ್ಬಿಟ್ಟು ಸೈಡಲ್ಲಿ ಇಟ್ಕೊಂಬಿಟ್ಟು ಅದು ತಣ್ಣಗಾದಮೇಲೆ ತಲೆಗೆ ಹಚ್ಕೋಬೇಕು. ಯಾರಿಗೆಲ್ಲ ಉದ್ದ ಕೂದಲು ಬೇಕೋ ನೀವು ಕೂಡ ಒಂದ್ಸಲ ಇದನ್ನು ಟ್ರೈ ಮಾಡಿ. ಅಂದರೆ ನೀವು ವೀಕಲ್ಲಿ ತ್ರೀ ಟೈಮ್ಸ್ ಆದರೂ ಇದನ್ನು ಹಚ್ಚಲೇಬೇಕು.
ನೋಡಿ, ನಮ್ಮ ಅಕ್ಕನ ಹೇರ್ ಎಷ್ಟು ಉದ್ದ ಇದೆ ಅಂತ. ಇವಾಗ ತಣ್ಣಗಾದಮೇಲೆ ಅದರಲ್ಲಿ ಎಲೆ ಎಲ್ಲ ಹಾಕಿದ್ವಲ್ಲ, ಅದನ್ನೆಲ್ಲ ತೆಕ್ಕೊಂಬಿಟ್ಟು ಆಮೇಲೆ ಆಯಿಲ್ನ ಹಚ್ಕೊಬೇಕು. ಈ ಥರ ಮಾಡಿ ಹಚ್ಕೊಂಡ್ರೆ ಬೇಗನೆ ಕೂದಲು ಕೂಡ ಉದ್ದ ಬರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಉದ್ದ ಕೂದಲು ಬೇಕೋ ಅವರಿಗೋಸ್ಕರ ಆಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಬೇಕಂತ ಅಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇದ್ರ ಎಲ್ಲ ಎಲೆ ಎಲ್ಲ ತೆಕ್ಕೊಂಬಿಟ್ಟು ಹೂವೆಲ್ಲ ಹಾಕಿದ್ವಲ್ಲ ಅದೆಲ್ಲ ಆಮೇಲೆ ಕ್ಲೀನಾಗಿ ತಲೆಗೆ ಹಚ್ಕೋಬೇಕು. ಫುಲ್ ಹಚ್ಕೋಬೇಕು, ಮೇಲಿಂದ ಕೆಳಗ್ವರೆಗೂ ಕ್ಲೀನಾಗಿ ಹಚ್ಕೋಬೇಕು. ಇವತ್ತು ನಾನು ಚಿಕ್ಕದಾಗಿ ವ್ಲಾಗ್ ಥರ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಂಡು ನೋಡಿ. Thank you for watching. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.